ಜಿಲ್ಲಾ ಕುರುಬರ ಸಂಘಟನೆಯ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿ ಹಾಗೂ ಖಜಾನ್ಸಿಯವರು ಇಲ್ಲಿಯವರೆಗೆ ನಡೆಸಿದ ದೂರಾಡಳಿತ ನಡೆಸಿ ಕಟ್ಟಡ ಕಾಮಗಾರಿಗಳು ಹಾಗೂ ಹಣಕಾಸಿನ ವ್ಯವಹಾರಗಳನ್ನು ತಮ್ಮ ಇಷ್ಟಾನುಸಾರವಾಗಿ ನಿರ್ದೇಶಕರ ಗಮನಕ್ಕೆ ತರದೆ, ಕಾರ್ಯಕಾರಿ ಸಮಿತಿಯಲ್ಲಿ ಒಪ್ಪಿಗೆ ಪಡೆಯದೆ ಏಕ ನಿರ್ಧಾರ ಕೈಗೊಂಡು ಹಣದ ದುರುಪಯೋಗ ಮಾಡಿಕೊಂಡಿರುವುದು ಹಾಗೂ ಸರ್ವ ಸದಸ್ಯರ ಸಾಮಾನ್ಯ ಸಭೆಯು ಬಹಿಷ್ಕಾರವಾಗಿರುವುದೇ ನಿರ್ದೇಶಕರ ಗಮನಕ್ಕೆ ತಾರದೆ ನೋಂದಣಿ ಕಚೇರಿಗೆ ನೀಡಿ ನವೀಕರಿಸಿರುವುದು ಸಂಘದ ಆಡಳಿತ ವ್ಯವಸ್ಥೆಗೆ ಮಾರಕವಾಗಿದ್ದು, ಎಲ್ಲಾ ನಿರ್ದೇಶಕರಿಗೆ ಬೇಸರ ಉಂಟು ಮಾಡಿದೆ ಎಂದು ಸಮಾಜದ ಹಿರಿಯ ಮುಖಂಡರಾದ ಸಿಂಧುವಾಳ ಸಿದ್ದನಗೌಡ ಮಾಧ್ಯಮದ ಜೊತೆ ಮಾತನಾಡಿದ್ದು ಹೀಗೆ.
ಮಾಜಿ ಅವರು ಹೇಳ್ಯಾರ, ಈಗ ಆಲೆ ಹೊಸದಾಗಿ ಅಧ್ಯಕ್ಷರ ಮಾಲಿಂಗೌಡರು ಹೇಳಿದರು. ನಾ ಅದಕ್ಕಿಂತ ಒಂದು ಒಂದು ಮುಂದಿಟ್ಟು ಒಂದು ಹೇಳಬೇಕಂದ್ರೆ ಭಾಳ ನಮ್ಮೆಲ್ಲರಿಗೂ ಭಾಳ ನೋವಾಗ್ಬಿಡುತ್ತೆ. ಇಷ್ಟು ಮಂದಿ ಸಮಾಜದ ಆಸ್ತಿ ಇದು, ಹರಪ್ಪನ ಆಸ್ತಿ ಅಲ್ಲ, ಗಾರ್ಲಿಂಗೌಡ್ರ ಆಸ್ತಿ ಅಲ್ಲ, ಇನ್ನೊಬ್ಬನ ಆಸ್ತಿ ಅಲ್ಲ ಇದು. ಏನ್ರಿ ಈ ಆಟ ಅದು ಎಷ್ಟು ದಿನ ನಡೆಯಂಗಿಲ್ಲ ಇದು. ಹೋಗ್ಬೇಕಂದ್ರೆ ಇವಾಗ ಮನೆಗೆ ಹೋಗಂಗಿದಾರ, ಅದು ಅದು ಬೇಡಪ್ಪ ಅಂತ ನಾವು ತಡೆಗಟ್ಟಿವಿ. ಈಗ ಅವನೇನು ಮನ್ಸು ಮಾಡಿ ನಾವೇನು ದೊಡ್ಡದಲ್ಲ ಅವ್ನು ನಮಗೆ ಹೇಳ್ಬೇಕ. ನಾವು ಇನ್ನೂ ಮುಂದೆ ಬರ್ತು ಸುಮ್ಮನೆ ಇದೀವಿ. ಹುಚ್ಚುಚ್ಚಾಟ ಮಾಡಿದ್ರೆ ಮನೆಗೆ ಬರ್ಬೇಕಂತಂದು ಎಚ್ಚರಿಕೆ ಕೊಡ್ತಾ ಇದೀವಿ.
ನಮ್ಮ ಸಮಾಜದ ಹಿರಿಯ ಮುಖಂಡರಾದಂಥ ಸನ್ಮಾನ್ಯ ಕೆರ್ಕೋಡಪ್ಪಣ್ಣನವರು ಈಗಾಗಲೇ ಸಂಘದಲ್ಲಿ ಯಾವ ರೀತಿ ಬೆಳವಣಿಗೆಗಳು ಆಗ್ತಾ ಇದ್ದಾವೆ, ಈ ಹಿಂದೆ ಇದ್ದಂಥ ಆಡಳಿತ ಮಂಡಳಿ ಪದಾಧಿಕಾರಿಗಳು ಯಾವ ರೀತಿಯಾಗಿ ನಡ್ಕೊಂಡಿದ್ದಾರೆ, ಅವರ ವಿರೋಧವಾಗಿ ನಾವು ಯಾರ ಅವರನ್ನು ಅವ್ರ ವೈರಿಗಳಲ್ಲ, ಅವರ ನಡತೆ, ಅವರ ಸರ್ವಾಧಿಕಾರಿ ಧೋರಣೆ, ಅವರ ಮನೋಭಾವಗಳನ್ನು ನಾವು ಖಂಡಿಸ್ತೀವಿ. ಭಾಳ ಪ್ರಮುಖವಾಗಿ ಎಲ್ಲರೂ ಕೂಡ ನಾವು ಅಸಮಾಧಾನಗೊಂಡಿದ್ದೀವಿ. ಎಲ್ಲರೂ ಕೂಡ ಬೇರೆ ಬೇರೆ ಕಾರಣಗಳಿಂದಾಗಿ, ಅದು ಸಮಿತಿ ರಚಿಸೋದಾಗಿರ್ಬೋದು ಅಥವಾ ಅಲ್ಲಿ ನಡೀತಕ್ಕಂಥ ಕೆಲಸಗಳ ಬಗ್ಗೆ ಮಾಹಿತಿ ಕೊಡದೇ ಇರೋದಾಗಿರ್ಬೋದು, ಅಥವಾ ಸರ್ಕಾರದಿಂದ ಬಂದಂಥ ಅನುದಾನವನ್ನು ಬಂದಿರೋದನ್ನು ಕೂಡ ನಮ್ಮ ಯಾರ ಈಗ ಇರ್ತಕ್ಕಂಥ ಹಿಂದೆ ಇರ್ತಕ್ಕಂಥ ಯಾವ ಕಾರ್ಯ ಸಮಿತಿಯವ್ರಿಗೆ ಕೂಡ ತಿಳಿಸದೇ ಇರೋದ್ರಿಂದ ಮತ್ತು ಅವ್ರು ಯಾವ ರೀತಿಯಾಗಿ ಇಲ್ಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋದನ್ನ ಕೇವಲ ವಾಟ್ಸಪ್ನಲ್ಲಿ ನಾವು ನೋಡ್ತಾ ಇದ್ದೀವಿ. ಹೊರಗಡೆ ದಿನಾಲಿ ಬೆಳಿಗ್ಗೆದ್ರೆ ಇವತ್ತೊಂದು ಮಾಡೋದು, ನಾಳೆ ಒಂದು ಮಾಡೋದು, ನಾಡ್ದೊಂದು ಮಾಡೋದು. ಒಂದಿನದಲ್ಲಿ ನಾವು ಎಷ್ಟು ಕಟ್ಟಡ ಕಟ್ತೀವಿ ನಾವು ಅದನ್ನು ವಾಟ್ಸಪ್ನಲ್ಲಿ ಮಾತ್ರ ಹೇಳ್ತಾ ಇದ್ದಾರೆ. ಕಾರ್ಯಕಾರಿ ಸಮಿತಿಯ ಗಮನಕ್ಕೆ ಬರ್ದೇನೆ ಬಂದಂಥ ಹಣದ ಯಾವ ರೀತಿ ಖರ್ಚು ಮಾಡ್ತಾ ಇದ್ದೀವಿ ಅದನ್ನು ಯಾವುದನ್ನು ಕೂಡ ನಮಗೆ ತಿಳಿಪಡಿಸದೆ ಆಡಳಿತ ಮಂಡಳಿಯನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯ ಮಾಡಿ ತಾವೇ ನಾವೇ ನಾನು ಅನ್ನೋ ಒಂದು ಮನೋಭಾವನೆಯಿಂದ ಇಬ್ಬರೇ ಇಬ್ಬರು ವ್ಯಕ್ತಿಗಳು ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ರಾಜೀನಾಮೆ ಕೊಟ್ಟಿದ್ದಾರೆ. ಕಾರಣ ಇಷ್ಟೇ, ನಾವು ಅವರನ್ನು ಆಗ್ರಹಿಸೋದಿಷ್ಟೇ, ನಾವೆಲ್ಲ
ಸಂಘಗಳ ಸಂಸ್ಥೆಗಳ ಪದಾಧಿಕಾರಿಗಳು, ಅಧ್ಯಕ್ಷರುಗಳು ಎಲ್ಲರೂ ಸೇರಿ ಒಂದು ನಿರ್ಣಯಕ್ಕೆ ಬಂದಿದ್ದೀವಿ. ಈ ಬೇಡ, ಒಬ್ಬರೊಬ್ಬರು ಕಲಹ ಮಾಡ್ಕೊಬೋದು ಬೇಡ, ನೀವು ಯಾರು ಮೆಜಾರಿಟಿ ಇರುತ್ತೆ ಅವರು ಕಾರ್ಯಕಾರಿ ಸಮಿತಿ ಮಾಡ್ಕೊಂಡು ರಚನೆ ಮಾಡ್ಕೊಂಡು ನೀವು ಹೋಗ್ರಿ ಅಂತೇಳಿ ನಾವು ಹೇಳಿದಾಗ ಅದಕ್ಕೆಲ್ಲರೂ ಒಪ್ಕೊಂಡ್ರು. ಅವರ ನಿರ್ದೇಶಕರಾಗಿ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಕಾರ್ಯಕಾರಿ ಸಮಿತಿ ಹೊಸದಾಗಿ ನೇಮಕ ಮಾಡ್ಕೊಂಡಿದ್ದಾರೆ. ನಾವು ಇವತ್ತು ಇಲ್ಲಿ ಬಂದಿದ್ದೀವಿ. ಈ ಬಂದಾಗ ಏನಾಯ್ತು ಅಂದ್ರೆ ಈ ಸಂಘದಲ್ಲಿ ಬೀಗ ಹಾಕಿದ್ದಾರೆ ಹಿಂದಿನ ಅಧ್ಯಕ್ಷರು.
ಬೀಗ ಹಾಕಿದಾಗ ನಾವು ಮತ್ತೆ ನಿಷ್ಕ್ರಿಯ ಆಗಿ ನಾವು ಕಾನೂನು ಪ್ರಕಾರ ಮುಂದೆ ಹೋರಾಟ ಮಾಡ್ಬೇಕಂತೇಳಿ ನಾವು ನಿರ್ಣಯ ಮಾಡ್ಕೊಂಡು ಇವತ್ತು ಹೊಸದಾಗಿ ಕಾರ್ಯಕಾರಿ ಸಮಿತಿಯವರು ಒಂದು ಪದಾಧಿಕಾರಿಗಳನ್ನು ಅವರೇ ನಿರ್ದೇಶಕರು ಆಯ್ಕೆ ಮಾಡಿಕೊಂಡಿರ್ತಾರೆ.